ಲೋಕಸಭಾ ಚುನಾವಣೆಯ ಮೊದಲ ಹಂತದ ಮತದಾನಕ್ಕೆ ಕ್ಷಣಗಣನೆ ಆರಂಭವಾಗಿದ್ದು, ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಸಕಲ ಸಿದ್ಧತೆ ಮಾಡಲಾಗಿದೆ ಎಂದು ಜಿಲ್ಲಾಧಿಕಾರಿ ಕೆವಿ ರಾಜೇಂದ್ರ ಮೈಸೂರಿನಲ್ಲಿ ಇಂದು ತಿಳಿಸಿದ್ದಾರೆ. ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಮತದಾನ ಚಲಾಯಿಸುವ ಅವಕಾಶವಿರುತ್ತದೆ. ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಒಟ್ಟು ಇಪ್ಪತ್ತು ಲಕ್ಷ ತೊಂಬತ್ತೆರಡು ಸಾವಿರದ ಇನ್ನೂರ ಇಪ್ಪತ್ತೆರಡು ಮತದಾರರಿದ್ದು, ಇದರಲ್ಲಿ ಹತ್ತು ಲಕ್ಷ ಇಪ್ಪತ್ತಾರು ಸಾವಿರದ ಮುನ್ನೂರ ಇಪ್ಪತ್ನಾಲ್ಕು ಪುರುಷರು, ಹತ್ತು ಲಕ್ಷ ಅರವತ್ತೈದು ಸಾವಿರದ ಏಳುನೂರ ಹದಿನಾಲ್ಕು ಮಹಿಳೆಯರು ಹಾಗೂ ನೂರ ಎಂಬತ್ನಾಲ್ಕು ಇತರೆ ಮತದಾರರಿದ್ದಾರೆ. ಕ್ಷೇತ್ರದಲ್ಲಿ ಒಟ್ಟು ಎರಡು ಸಾವಿರದ ಇಪ್ಪತ್ತೆರಡು ಮತಗಟ್ಟೆಗಳನ್ನು ಸ್ಥಾಪಿಸಲಾಗಿದ್ದು, ಈ ಪೈಕಿ ಐದುನೂರ ಐವತ್ತಾರಕ್ಕೂ ಹೆಚ್ಚು ಸೂಕ್ಷ್ಮ ಮತಗಟ್ಟೆಗಳಿದ್ದು, ಎಲ್ಲ ಮತಗಟ್ಟೆಗಳಲ್ಲಿ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದೆ. ಚುನಾವಣೆಯ ವೇಳೆ ಯಾವುದೇ ಅಹಿತಕರ ಘಟನೆ ಸಂಭವಿಸದಂತೆ ತಡೆಯಲು ಒಂಬತ್ತು ಸಾವಿರದ ಎಂಟುನೂರ ಒಂಬತ್ತು ಪೊಲೀಸ್ ಸಿಬ್ಬಂದಿಯನ್ನು ನೇಮಿಸಲಾಗಿದೆ. ಅಲ್ಲದೆ ಬಿಸಿಲಿನ ಹಿನ್ನೆಲೆಯಲ್ಲಿ ಮತಗಟ್ಟೆಗಳಲ್ಲಿ ಕುಡಿಯುವ ನೀರು ಹಾಗೂ ತುರ್ತು ಚಿಕಿತ್ಸೆಗೆ ಅವಕಾಶ ಕಲ್ಪಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
ಸಂಖ್ಯೆ ಮತಗಟ್ಟೆ ಸ್ಥಳವನ್ನು ದಯವಿಟ್ಟು ಎಚ್ಚರಿಕೆಯಿಂದ ಪರಿಶೀಲಿಸಿ ಮಾಡಿ. ಓಕೆ, ಈ ತರ ನೀವು ಒಂದೊಂದೇ ಪಾಯಿಂಟ್ ಅನ್ನ ಟಿಕ್ ಮಾಡ್ಕೋತಾ ಹೋದ್ರೆ ಕ್ಲಿಯರ್ ಮಾಡಿದೆ. ಪಿ ಆರ್ ಅಂತ ಯಾವುದೂ ಇಲ್ಲ, ಬಟ್ ಲಿಂಕ್ ಅನ್ನ ಹಾಕಿ ವೋಟರ್ ಸ್ಲಿಪ್ಸ್ ಗಳನ್ನ ಕೊಟ್ಟು ಪಿ ಒ ತ್ರೀಗೆ ಸಿಗ್ನೇಚರ್, ಎಲ್ಲರೂ ಒಬ್ರಿಗೊಬ್ರು ಹೆಲ್ಪ್ ಮಾಡ್ಕೊಂಡು ಪ್ರತಿ ಇದು ಪ್ರಿಸೈಡಿಂಗ್ ಆಫೀಸರ್ ಚೆಕ್ ಲಿಸ್ಟ್ ಅನ್ನೋದು ಬಹಳ ಎಕ್ಸಾಸ್ಟಿವ್ ಆಗಿದೆ. ಒಂದೊಂದು ಒಂದೋ ಎರಡೋ ನಿಮಿಷ ಏನಾದ್ರೂ ಇದ್ರೊಳಗಡೆ ಆದ್ರೆ ಒಂದ್ ಸ್ವಲ್ಪ ಗ್ಯಾಪ್ ತಗೊಂಡು ಸ್ವಲ್ಪ ಯೋಚನೆ ಮಾಡಿ ಡೌಟ್ಸ್ ಗಳೇನಾದ್ರು ಇದ್ರೆ ಕ್ಲಾರಿಫೈ ಮಾಡಿ.